ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಡೆಸಿದರು. ವಿಶ್ವದ ಅನೇಕ ಖ್ಯಾತ ಲೇಖಕರನ್ನು ಆಹ್ವಾನಿಸಿ ಯಶಸ್ಸುಗೊಳಿಸಿದರು. ಸಾಹಿತ್ಯ ಮಾತ್ರ ಅಲ್ಲದೆ ಸಾಮಾಜಿಕ ಸೇವೆಯಲ್ಲಿಯೂ ಅವರು ಅಗ್ರಗಣ್ಯರು. ಭಾರತೀಯ ಹಸ್ತಕಲಾ ಮತ್ತು ಹಸ್ತಪ್ರತಿಯ ಸಂರಕ್ಷಣೆಗಾಗಿ ಕೆಲಸ ಮಾಡುವ ಎನ್ ಜಿ ಒಗಳಲ್ಲಿ ಅವರು ಸಕ್ರಿಯ. ಕ್ರಾಫ್ಟ್ ಕೌನ್ಸಿಲ್ ಆಫ್ ಕರ್ನಾಟಕ ಹಾಗೂ ವಿಶ್ವ ಕ್ರಾಫ್ಟ್ ಕೌನ್ಸಿಲ್ ಸದಸ್ಯೆ. ಕೊಯಮತ್ತೂರಿನ ಲೇಡೀಸ್ ಸರ್ಕಲ್ ಚಾರಿಟಬಲ್ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದವರು. ಅವರ ಸಾಹಿತ್ಯ ಸೇವೆ ಕೇವಲ ಉತ್ಸವಗಳಲ್ಲೇ.
ಅದ್ರ ಜೊತೆಗೆ ಈ ಕತೆಗಳನ್ನ ನಾನು ನಿನ್ನೆ ಓದಿದೆ. ನನಗೆ ನನ್ನ ಸಿನಿಮಾದ ಒಂದು ಸ್ವಲ್ಪ ಓ ಟಿ ಟಿ ರಿಲೀಸ್ ಇದ್ದಿದ್ದರಿಂದ ಓದೋಕ್ಕಾಗಿರಲಿಲ್ಲ. ನನಗೆ ಪ್ರತಿ ಕಥೆನೂ ನನಗೊಂದು ಶಾರ್ಟ್ ಫಿಲಿಮ್ ಥರ ಕಾಣಿಸ್ತಾ ಇತ್ತು. ಬಹುಶಃ ನಾವು ಸಿನಿಮಾ ಮೇಕರ್ ಆಗಿ ಬರೀ ಸಿನಿಮಾನೇ ಯಾವಾಗ ಯೋಚನೆ ಮಾಡೋದ್ರಿಂದ ಆ ಕಥೆಗಳೆಲ್ಲನೂ ಒಂದು ಶಾರ್ಟ್ ಫಿಲಿಮ್ ಥರನೇ ಕಾಣಿಸ್ತಾ ಇತ್ತು. ಬಟ್ ಅದರಲ್ಲಿ ನನಗೊಂದು ವಿಶೇಷ ಅಂಶ ಕಾಣಿಸಿದ್ದೇನು ಅಂತಂದ್ರೆ, ಯಾವ ಕಥೆಗಳು ಯಾವುದೋ ಒಂದು ನಮಗೆ ಗೊತ್ತಿಲ್ದಿರ ಯಾವುದೋ ಒಂದು ಏನು ವಿದ್ವತ್ತನ್ನ ಹೇಳೋ ಥರನೋ ಒಂದು ಪಾಠ ಮಾಡೋ ಥರನೋ ಅಲ್ಲದಿರ ನಮ್ಮ ಸುತ್ತಮುತ್ತಲಿನ ಜಗತ್ತನ್ನ ಒಂದು ಚೌಕಟ್ಟು ಹಾಕಿ ತೋರಿಸ್ದಂಗಿತ್ತು. ಅದರಲ್ಲೂ ಒಂದು ಎರಡು ಮೂರು ಕಥೆಗಳಂತೂ ಎಷ್ಟು ಕಾಡಕ್ಕೆ ಶುರುವಾಯ್ತು ಅಂತಂದ್ರೆ ರಾತ್ರಿಯಿಂದ ಬರೀ ಅದನ್ನೇ ಮತ್ತೆ ಮತ್ತೆ ಯೋಚನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮೈಸೂರು ನಾನು ತುಂಬಾ ಓಡಾಡೋಂಥ, ಬೆಂಗಳೂರು ಬಿಟ್ಟರೆ ಜಾಸ್ತಿ ಓಡಾಡಿರುವಂಥ ಊರು ಮೈಸೂರು. ಇಲ್ಲಿನ ರಸ್ತೆಗಳು, ಆ ಫೋಟೋಗ್ರಾಫರ್ ಕತೆ ಆಗ್ಬೋದು, ಆಮೇಲೆ ಅವರು ಕೊರೋನಾ ಟೈಮಲ್ಲಿ ಕೆಲ್ಸಕ್ಕೆ ಹೋಗುವಂಥ ತಂದೆ ಕ್ಯಾರೆಕ್ಟರ್ ಆಗ್ಬೋದು, ಆ ಅದಕ್ಕೆ ಆ ಇಮೇಜಸ್ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ, ಬಹುಶಃ ಕಾರ್ತಿಕ್ ಅವರು ಜರ್ನಲಿಸಮ್ ಸಾಹಿತ್ಯ ಎರಡನ್ನೂ ಸಮಾನಾಂತರವಾಗಿ ಅವರು ಲೈಫ್ನ ಲೀಡ್ ಮಾಡ್ತಾ ಇರೋದ್ರಿಂದ ಅಂತ ಒಂದು ಸಣ್ಣ ಸಣ್ಣ ವಿಷಯಗಳನ್ನು ಅಷ್ಟು ಡೀಟೇಲಿಂಗ್ ಆಗಿ ಬರೆಯೋದಕ್ಕೆ ಸಾಧ್ಯ ಆಯ್ತು ಅನ್ಸುತ್ತು. ಆ ತುಂಬಾ ಅಂದ್ರೆ ಆ ಇಪ್ಪತ್ತು ಕಥೆಗಳು ಒಂದು ಇಪ್ಪತ್ತು ಸಿನಿಮಾಗಳು ನೋಡಿದಷ್ಟು ಒಂದು ಗಾಢವಾದ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ ನನಗೆ. ಯಾಕಂದ್ರೆ ಆ, ನಾನು ಇತ್ತೀಚೆಗೆ ಓದ್ತಾ ಇರ್ತೀನಿ, ಹೊಸ ಲೇಖಕರು, ಇದು ಕಂಪ್ಲೇಂಟ್ ಅಂತಲ್ಲ, ತುಂಬಾ ಜನ ಕಥೆಗಳು ಬರೀತಾರೆ, ಬಟ್ ಅದರಲ್ಲಿ ಅವರ ಅನುಭವಕ್ಕೆ ದಕ್ಕಿರುವಂತ ಮೂಲ ದ್ರವ್ಯ ತುಂಬಾ ಕಡಿಮೆ ಇರುತ್ತೆ. ಅದನ್ನ ಹೇಳಬೇಕು, ಒಂದಷ್ಟು ಕಥೆಗಳು ಓದಿರ್ತಾರೆ, ಒಂದಷ್ಟು ಸಿನಿಮಾಗಳು ನೋಡಿರ್ತಾರೆ, ಆದ್ರೆ ಅಷ್ಟು ತಗೊಂಡ್ಬಿಟ್ಟು ಅವರ ಅನುಭವ ಅದರಲ್ಲಿ ತುಂಬಾ ಕಡಿಮೆ ಇರುತ್ತೆ. ಒಂಥರ ಏನೋ ದೊಡ್ಡ ವಿಷಯ ಹೇಳಿದ್ರೆ ನನ್ನನ್ನ ಆ, ಒಳ್ಳೆ ರೈಟರ್ ಅಂತ ಅನ್ಕೊಂತಾರೆ. ಈಗ ಶಾರ್ಟ್ ಫಿಲ್ಮ್ ಮಾಡೋರು ಅಷ್ಟೇ, ತುಂಬಾ ಜನ ಅಂದ್ರೆ ನಮ್ಗೆ ಅದು ಕನೆಕ್ಟ್ ಆಗೋದಕ್ಕಿಂತ ತಲೆ ಮೇಲೆ ಹೋಗ್ತಾ ಇರುತ್ತೆ. ಅದು ಅಲ್ದಿರ ನಮ್ಮ ಅನುಭವಕ್ಕೆ ದಕ್ಕುವಂತ, ನಮ್ಗೆ ನಮ್ಮ ಲೈಫ್ನ ಸುತ್ತಮುತ್ತ ನಡೆಯುವಂತ ವಿಷಯಗಳಲ್ಲಿ ಪ್ರತಿಯೊಂದು ಕತೆ ಆಗುತ್ತೆ ಅನ್ನೋ ಒಂದು ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ ಇಟ್ಕೊಂಡು ಆ ಕತೆಗಳು ಬರ್ದಿರೋದು ಆ, ತುಂಬಾನೇ ಅದ್ಭುತ ಅನಿಸ್ತು. ನಂಗೆ ತುಂಬಾ ಖುಷಿ ಆಯ್ತು. ಆ, ಸಾಮಾನ್ಯವಾಗಿ ನಾನು ಇಂಗ್ಲೀಷ್ ತುಂಬಾ ಕಡಿಮೆ ಓದೋದು, ಕನ್ನಡ ಜೊತೆ ಇರೋಷ್ಟು ಒಡನಾಟ ಇಂಗ್ಲೀಷಲ್ಲಿ ಇಲ್ಲ. ಅದರಲ್ಲೂ ಫಿಕ್ಷನ್ನು ತುಂಬಾ ಕಡಿಮೆ ಓದಿರೋದು. ಬಟ್ ಇದು ನನಗೆ ಒಂದು ಇಂಗ್ಲೀಷ್ ಕತೆಗಳಂತ ಅನ್ನಿಸ್ಲಿಲ್ಲ, ಅದು ನನಗೆ ಕನ್ನಡದ್ದೇ ಕತೆಗಳು ಅಂತ. ಯಾಕಂದ್ರೆ ಆ ಪರಿಸರ, ಆ ಕನ್ನಡತನ ಇಂಗ್ಲೀಷಲ್ಲೂ ಎಷ್ಟು ಆ, ಆ, ಅಂದ್ರೆ ಬೆಸೆದ್ಕೊಂಡಿದೆ ಅಂತಂದ್ರೆ ಭಾಷೆ ಜೊತೆ ನನ್ಗೆ ಅದು ಇಂಗ್ಲೀಷ್ ಓದ್ತಾ ಇದ್ದೀನಿ ಅನ್ನೋ ಫೀಲೇ ಇರಲಿಲ್ಲ. ಕನ್ನಡದ್ದೇ ಕತೆಗಳನ್ನ ಒಂದು ಇಂಗ್ಲೀಷ್ ಟೆಕ್ಸ್ಟ್ ಅಲ್ಲಿ ಓದ್ತಾ ಇದ್ದೀನಿ ಅನ್ನೋ ಫೀಲಿಂಗು, ಆ ಕ್ಯಾರೆಕ್ಟರ್ಸು ಪ್ರತಿಯೊಂದು. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಆ, ಒಂದು ವಿಷಯ ನಾನು ಕಾರ್ತಿಕ್ ಅವ್ರ ಜೊತೆ ಶೇರ್ ಮಾಡ್ಕೋಬೇಕು. ಅವರು ಈ ಬುಕ್ ಬರ್ದಿರೋದು ಅವ್ರ ತಂದೆ ಹಾಸ್ಪಿಟಲ್ ಇದ್ದಾಗ ಅಂತ. ಇದು ನನಗೆ ಹೇಗೆ ಪರ್ಸನಲ್ ಆಗಿ ಅದು ತುಂಬಾ ಕಾಡುತ್ತೆ ಅಂತಂದ್ರೆ, ನಾನು ಕಾಲೇಜಲ್ಲಿದ್ದೆ, ನಮ್ಮ ತಂದೆ ಹಾಸ್ಪಿಟಲ್ ಇದಾಗಿದ್ದಾಗ ನಾನು ಅವಾಗ ಪಿ ಜಿ ಮಾಡ್ತಾ ಇದ್ದೆ. ಸೊ ಆ ಟೈಮಲ್ಲಿ ನಾನು ವಾರಗಟ್ಟಲೆ ನಮ್ಮ ತಂದೆ ಜೊತೆ ಹಾಸ್ಪಿಟಲ್ಲೇ ಕಳೀತಾ ಇದ್ದೆ. ನೀವು ಹೇಗೆ ಬರೀತಾ ಇದ್ರಿ ಆ ಥರ ನಾನು ಅವಾಗ ಪೇಂಟಿಂಗ್ ಮಾಡ್ತಾ ಇದ್ದೆ. ಯಾಕಂದ್ರೆ ನಮ್ಮ ತಂದೆಗೆ ಯಾವಾಗ ರಾತ್ರಿ ಎಚ್ಚರ ಆದ್ರೆ ಡಾಕ್ಟರ್ ಕರಿಬೇಕು, ಏನೋ ಒಂದು ಎಮರ್ಜೆನ್ಸಿ ಇರುತ್ತೆ ಅಂತ ರಾತ್ರಿ ಎಲ್ಲ ಮಲಗಿರ್ದಿರ ಎದ್ದಿರ್ತಾ ಇದ್ದೆ. ಡೇ ಟೈಮ್ ಕಾಲೇಜ್ಗೆ ಹೋಗ್ಬಿಟ್ಟು ಅಲ್ಲೆಲ್ಲೋ ನಿದ್ದೆ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂತ ಇದ್ದೆ. ಸೊ ನೈಟ್ ಹೊತ್ತು ಕೂತಿದ್ದಾಗ ಮಲಗಿದ್ರೆ ಮತ್ತೆ ನಮ್ಮ ತಂದೆ ಇದ್ದಾಗ ನನ್ಗೆ ಎಚ್ಚರ ಆಗಲ್ವೇನೋ ಒಂದು ಭಯಕ್ಕೆ ನಾನು ಎದ್ದಿರ್ಬೇಕು ಅಂತ ಹೇಳಿ ನಾನು ಪೇಂಟಿಂಗ್ ಮಾಡ್ತಾ ಕೂತಿರ್ತಾ ಇದ್ದೆ. ಹಾಸ್ಪಿಟಲ್ ವಾತಾವರಣ ಎಷ್ಟು ಡಿಪ್ರೆಷನ್ನು, ಈಗಲೂ ನನ್ಗೆ ಅಲ್ಲಿ ಒಳಗಡೆ ಹೋಗೋದಕ್ಕೆ ಭಯ ಆಗುತ್ತೆ. ಯಾಕಂತಂದ್ರೆ ಆ ನೋವುಗಳು ನಮ್ಗೆ ಬೇಗ ಕನೆಕ್ಟ್ ಆಗುತ್ತೆ. ಅಲ್ಲಿರೋ ಪ್ರತಿಯೊಬ್ಬರು ಎಸ್ಪೆಷಲಿ ಅವರು ಪೇಷಂಟ್ ಜೊತೆ ಬಂದಿರ್ತಾರಲ್ಲ, ಅವರ ದುಗುಡ, ಅವರ ಆತಂಕಗಳು, ಅವ್ರ ಭಯ ಅದು ಬೇಗ ಕನೆಕ್ಟ್ ಆಗ್ತವೆ. ಸೊ ಆ ಥರದಲ್ಲಿ ನನಗೆ ನೀವು ಕತೆ ಬರ್ದಿರೋದನ್ನ ನನ್- ನಂದೇ ಲೈಫ್ನ ನೋಡ್ಕೊಂಡಂಗಾಯ್ತು. ವಾಪಸ್ ನನ್ನ ಪೇಂಟಿಂಗ್ ಎಲ್ಲ ಒಂದು ಒಂದು ರೌಂಡ್ ಪೇಂಟಿಂಗ್ ಎಲ್ಲ ತೆಗೆದು ನೋಡ್ತಾ ಇದ್ದೆ. ಅಂದ್ರೆ ಅಷ್ಟು ಅಂದ್ರೆ ಆ ಮೂಡ್ ಇರುತ್ತಲ್ಲ ಹಾಸ್ಪಿಟಲ್ ಕೂತ್ಕೊಂಡು ಬರಿಬೇಕು ಅಂತ, ಈ ಪ್ರತಿಯೊಂದು ಕಥೆಯಲ್ಲೂ ಅದೊಂದು ಹೋಪ್ ಕಾಣಿಸುತ್ತೆ.
ಎಲ್ಲೂ ಅದು ಏನು ಹೇಳಬೇಕು ಅಂತ ಇರೋ ಹೋಪ್ ಅಲ್ಲ ಅದು. ಆದ್ರೆ ನಾವಲ್ಲಿ ಆಚೆ ಕೂತ್ಕೊಂಡು ನಮ್ಮ ತಂದೆ, ನಿಮ್ ತಂದೆ, ಸೊ ಅವ್ರ ಅಲ್ಲಿ ಒಳಗಡೆ ಇರ್ತಾರೆ, ಅವ್ರು ಹುಷಾರಾಗ್ಲಿ ಅನ್ನೋ ಒಂದು ಸಬ್ ಕಾನ್ಶಿಯಸ್ ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ, ಹುಷಾರಾಗಿ ಬರ್ಲಿ, ಮತ್ತೆ ನಾರ್ಮಲ್ ಆಗಿ ನಮ್ಮ ಜೊತೆ ಇರ್ಲಿ ಅಂತ. ಆ ಹೋಪ್ನ ನಾವು ಹುಡ್ಕೋ ಇದೆಯಲ್ಲ, ಅದಕ್ಕೆ ನೀವು ಈ ಕ್ರಿಯೇಟಿವ್ ಮಾಧ್ಯಮನ ಬಳಸ್ಕೊಂಡಿರೋದು. ಆ ಕತೆಗಳಲ್ಲಿ ನೀವು ಬಹುಶಃ ಅದು ಹೇಳದೇ ಇದ್ದಿದ್ರು ನಮ್ಗೆ ಅದು ಕಾಣಿಸುತ್ತೆ. ಪ್ರತಿ ಕಥೆಯಲ್ಲೂ ಒಂದು ಹೋಪ್ ಇದೆ. ಒಬ್ಬ ಸೂಸೈಡ್ ಮಾಡ್ಕೊಂತ ಇರೋನು ಮತ್ತೆ ಅವನ ವರ್ಕಲ್ಲಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಅವನು ಒಂದು ಸಕ್ಸಸ್ ಆಗ್ತಾನೆ. ಮತ್ತೆ ಒಂದು ಪೊಲೀಸ್ ಕಥೆಯಲ್ಲಿ ಬರುತ್ತೆ, ಅದರಲ್ಲಿ ಅವನು ಅವ್ನು ಮಾಡದೇ ಇರೋ ಅಪರಾಧನ ಅವನ ಮುಗ್ಧತೆನ ಅವ್ರ ಅಪ್ಪ ಅಮ್ಮ ಬಳಸ್ಕೊಳ್ಳೋದಾಗ್ಬೋದು. ಸೊ ಲೈಫ್ಗೆ ತುಂಬಾ ಇಂಪಾರ್ಟೆಂಟ್ ಕತೆಗಳಿವು. ಇದನ್ನ ಬರೀ ಒಂದು ಕತೆ ಅಂತ ಓದಿಡೋದಕ್ಕಿಂತ ನಮ್ಗೆ ಯಾವಾಗಾದ್ರೂ ನಮ್ದು ಲೋ ಅಂತ ಪರಿಸ್ಥಿತಿಗಳು ಬಂದಾಗ ಇದನ್ನ ತುಂಬಾ ಒಬ್ಬ ಗೆಳೆಯನಾಗಿ ಓದ್ತಾ ಇದ್ರೆ ಮತ್ತೆ ಜೀವನದಲ್ಲಿ ಒಂದು ಹೋಪ್ ಕೊಡುವಂತ ಕತೆಗಳು. So wish all the best Karthik, thank you.
ಧನ್ಯವಾದಗಳು ಸರ್. ಸರ್ ಹೇಳ್ದಂಗೆ ಬುಕ್ಕಲ್ಲಿ ಅವ್ರಿಗೆ ಒಂದು ಪಾಯಿಂಟ್ ಕನೆಕ್ಟ್ ಆಗಿದೆ, ಅದೇ ಥರ ನಿಮ್ಮೆಲ್ಲರಿಗೂ ಯಾವುದಾದ್ರೂ ಒಂದು ಪಾಯಿಂಟ್ ಕನೆಕ್ಟ್ ಆಗುತ್ತೆ ಅನ್ನೋದು ನನ್ನ ಒಂದು ಕಾನ್ಫಿಡೆನ್ಸ್. ದಯವಿಟ್ಟು ಹೋಗ್ಬೇಕಾದ್ರೆ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬುಕ್ನ ತಗೊಂಡು ಇಂಕ್ ಟ್ಯಾಲೆಂಟ್ಗೆ ಪ್ರೋತ್ಸಾಹ ಕೊಡಿ. Thank you so much in advance. ಈಗ ಶಿವಕುಮಾರ್ ಸರ್ ಅವರು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ಅವ್ರ ತಂದೆ ಕುಮಾರ್ ಅವರಿಗೆ, a thorough gentleman, a noble father who encouraged Karthik in throughout his life till his last breath. ಅವ್ರ ಬೆಡ್ ಮೇಲಿದ್ರೇನು ತನ್ನ ಮಗನ ಶ್ರೇಯಸ್ನ ಬಯಸಿ ಕೊನೆವರೆಗೂ ಎಲ್ಲ ತಂದೆ ತಾಯಿಗಳು ಬಯಸ್ತಾರೆ. ಆದ್ರೆ ಅವ್ರದೇ ಸ್ಥಿತಿ ಸರಿ ಇಲ್ಲದೆ ಇರೋವಾಗ್ಲೂ ಮಗನ ಹಾರೈಸೋದಿದೆಯಲ್ಲ, ಬಹಳ ದೊಡ್ಡ ಇದು. ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ. Maybe would have been the happiest man if would have lived live today. ಹಾಗಾಗಿ ನಾನು ಅವ್ರನ್ನ ಸ್ಮರಿಸ್ತಾ ಈ ಪುಸ್ತಕದ ಬಗ್ಗೆ ಈಗಾಗಲೇ ಸ್ನೇಹಿತರು ಮಾತಾಡಿದ್ದಾರೆ. ನಾವು ಶಾರ್ಟ್ ಸ್ಟೋರೀಸ್ ಅಂತಂದಿದ ತಕ್ಷಣ ಇದೇನು ಇವತ್ತಿನ ಕಾಲದಲ್ಲ, ಶತ ಶತಮಾನಗಳಿಂದ ಬರ್ಕೊಂಡ್ಬಂದಿದ್ದಾರೆ. ಶಾರ್ಟ್ ಸ್ಟೋರೀಸು ಬೇರೆ ಬೇರೆ ವಿಚಾರಕ್ಕೆ ಒಬ್ಬ ಸಾಹಿತಿ ಇಲ್ಲಾಂದ್ರೆ ಒಬ್ಬ ನೋಡುಗ ಯಾವ ಥರ ಗ್ರಹಿಸಕ್ಕೆ ಸಾಧ್ಯ. ಟ್ಯಾಗೂರ್ ಅವರ ಕಾಬೂಲಿವಾಲಿಂದ ಹಿಡಿದು ಮಾಲ್ಗುಡಿವರೆಗೂ ನಾವು ನೋಡ್ಕೊಂಡ್ ಬಂದಾಗ ಇತ್ತೀಚಿನ ವರ್ಷಗಳಲ್ಲಿ ಅದಕ್ಕೆ ಪೇಜ್ಗಳು ಸ್ಟಾರ್ಟ್ ಆಗ್ಬಿಟ್ಟಿದ್ದಾವೆ. ಒನ್ ಫ್ರೈಡೆ ಇರ್ಬೋದು, ಈ ಥರದ ಪೋರ್ಟಲ್ಸ್ ಅಲ್ಲೆಲ್ಲ ಸುಮಾರು ಶಾರ್ಟ್ ಸ್ಟೋರೀಸ್ ಬರ್ತಾ ಇದ್ದಾವೆ. ನಾನು ಅಬ್ಸರ್ವ್ ಮಾಡಿದ್ದೇನೆ ಅಂತಂದ್ರೆ, ಬಹಳ ಜನ ಪತ್ರಕರ್ತರು ಬರೀತಾರೆ, ಆದರೆ ಅವರ ನೋಡೋ ದೃಷ್ಟಿ ವಿಭಿನ್ನವಾಗಿರುತ್ತೆ. ಕಾರ್ತಿಕ್ ನಾನು ನೋಡಿದ್ದೇನೆ, ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ, ಒಂದು ಆರು ವರ್ಷದಿಂದ ನಾನು ಅವ್ರ ತಂದೆ ಹುಷಾರಿದ್ದಿರುವಾಗ ಅವರ ತಾಯಿಯ ಸ್ಥಿತಿ, ಕಾರ್ತಿಕ್ ಕಾರ್ತಿಕ್ ಮಿಸಸ್ ಅವರ ಮಾನಸಿಕ ಸ್ಥಿತಿಗಳು ಮತ್ತೆ ಅವರ ಎದುರಿಸಿದಂಥ ಪ್ರತಿಯೊಂದು ಸವಾಲು, ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ಹೆದರಿಕೆ ಆಗೋದು. ನಾನೇನು ಮಾತಾಡ್ತಾ ಇರಲಿಲ್ಲ, ಒಬ್ಬನೇ ಅದನ್ನ ಫೀಲ್ ಮಾಡ್ತಾ ಇದ್ದೆ ನಾನು, ಹೆಂಗೆ ಇದನ್ನೆಲ್ಲ ಫೇಸ್ ಮಾಡ್ತಾ ಇದ್ದಾರೆ ಇವರೆಲ್ಲ ಅಂತ. ಅಂದ್ರೆ ಆ ನೋವಲ್ಲೂ ತನ್ನ ತಂದೆಯನ್ನ ನೋಡ್ಕೊಬೇಕಾಗಿರೋ ಜವಾಬ್ದಾರಿ ಜೊತೆಗೆ ಅದನ್ನ ಒಳ್ಳೆ ಕೆಲಸ ಮಾಡಿದ್ದೇನಂತಂದ್ರೆ ಕಾರ್ತಿಕ್ ಬರೆದಿದ್ದು. ಯಾಕಂತಂದ್ರೆ ಅಕಸ್ಮಾತ್ ಏನಾದ್ರು ಆ ಡೈವರ್ಷನ್ ಇಲ್ಲದೆ ಹೋಗಿದ್ದಿದ್ರೆ ಪಕ್ಕದ ಬೆಡ್ಡಲ್ಲಿ ಹೋಗಿ ಇವರು ಮಲಗ್ಬಿಡ್ತಾ ಇದ್ದ. ಯಾಕಂದ್ರೆ ಅಷ್ಟೊಂದು ಸೈಕಾಲಜಿಕಲ್ ಟ್ರಾಮಾ ಇಡೀ ಫ್ಯಾಮಿಲಿ ಫೇಸ್ ಮಾಡ್ತಾ ಇತ್ತು. ಅಂತ ಸಮಯದಲ್ಲಿ ಕಾರ್ತಿಕ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾನೆ, ಒಳ್ಳೆ ಬರವಣಿಗೆ ಬಂದಿದೆ. ಆದ್ರೆ ಬಹಳ ಕ್ರಿಟಿಕಲ್ ಆಗಿ ಮಾತಾಡ್ಬೋದು. ಹೊಸ ಪುಸ್ತಕ ಬಂದು ಮೊದಲನೇ ಪುಸ್ತಕ ಬರೆದಿದ ತಕ್ಷಣ ಯಾರಾದ್ರೂ ಬಂದು ಬಹಳ ಪುಸ್ತಕಗಳು ಬರೆದು ಕೊಟ್ಟರೆ ಅವರು ಬಹಳ ಕ್ರಿಟಿಕಲ್ ಆಗಿ ಮಾತಾಡ್ಬಿಡ್ತಾರೆ. ಅದನ್ನ ಯಾಕೆ ಅಂತಂದ್ರೆ ಒಬ್ಬ ಬಡ್ಡಿಂಗ್ ರೈಟರ್ ಏನು ಅಂದ್ರೆ ಒಂದು ಎಂಟು ವರ್ಷ ಪತ್ರಿಕೋದ್ಯಮ ಬೇರೆ, ಬರವಣಿಗೆ ಬೇರೆ, ಎರಡೂ ಪತ್ರಿಕೋದ್ಯಮದ ಹರಿಟ್ ಲಿಟ್ರೇಚರ್ ಅದು. ಆವತ್ತಿನ ಎಂಟು ಗಂಟೆಗೆ ಒಂಬತ್ತು ಗಂಟೆ ಒಳಗಡೆ ಬರೆಯುವಂತ ಒಂದು ಸಾಹಿತ್ಯ ಅದು. ಆದರೆ ಪುಸ್ತಕ ಆ ಥರ ಅಲ್ಲ. ಪುಸ್ತಕಕ್ಕೆ ಆ ಎಂಪತಿ ಇರಬೇಕು. ಮೊದಲನೇದಾಗಿ ಸಬ್ಜೆಕ್ಟ್ನ ಅರ್ಥ ಮಾಡ್ಕೋಬೇಕು, ಅದನ್ನ ಗ್ರಹಿಸಿ ಮತ್ತೆ ನಾವು ರೀಪ್ರೊಡ್ಯೂಸ್ ಮಾಡಬೇಕು. ರೀಪ್ರೊಡ್ಯೂಸ್ ಮಾಡುವಾಗ ಯಾವ ಥರದ ದೃಷ್ಟಿಕೋನದಲ್ಲಿ ನಾವು ಮಾಡ್ತೀವಿ, ಸಮಾಜಕ್ಕೆ ಎಷ್ಟು ಹತ್ತಿರದಿಂದ ನಾವು ಬರೆಯೋಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ನಾವು ನೋಡ್ಬೇಕಾಗುತ್ತೆ. ಬಹಳಷ್ಟು ಈ ತರದ ಸ್ಟೋರಿಗಳನ್ನ ಎಲ್ಲಾ ಪತ್ರಕರ್ತರು ಬರೆದಿರ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಒಂದು ಫಿಕ್ಷನ್ ಬರೆಯುವಾಗ ಆ ಒಬ್ಬ ರೈಟರ್ನ ಇನ್ಸೈಟ್ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ. ನೀವು ಆ ಪುಸ್ತಕನ ಓದಿದ್ರೆ, ನಾನೊಂದು ಎರಡು ಮೂರು ಕಥೆಗಳನ್ನ ಓದಿದೆ, ನಾನು ಮನೆ ಪುಸ್ತಕ ಕೊಟ್ಟಿದ್ರು, ನನಗೆ ಟೈಮ್ ಇಲ್ಲದೆ ಇದ್ರೂ ಗ್ಲಾನ್ಸ್ ಮಾಡಿದೆ. ಒಂದು ಎರಡು ಮೂರು ಕಡೆ ನಾನು ಓದಿದೆ, ಎರಡು ಮೂರು ಶಾರ್ಟ್ ಸ್ಟೋರೀಸ್ನ ಓದಿದೆ, ಬಹಳ ಚೆನ್ನಾಗಿ ಬರ್ದಿದ್ದಾನೆ. ನಾನು ಒಂದ್ಸಾರಿ ಕೆ ಆರ್ ಪೇಟೆಗೆ ಹೋಗಿ, ಕೆ ಆರ್ ಪೇಟೆಯಲ್ಲಿ ರಾತ್ರಿ ಎಂಟು ಗಂಟೆ ಮೇಲೆ ಬಸ್ ಇರಲ್ಲ. ನನಗೆ ಗೊತ್ತಿಲ್ಲ, ಯಾವ ರಾತ್ರಿ ಒಂಬತ್ತು ಗಂಟೆ ಆಗೋಗ್ಬಿಡ್ತು, ನಾನು ವಾಪಸ್ ಮೈಸೂರಿಗೆ ಬರ್ಬೇಕಾಯ್ತು. ಒಂಬತ್ತುವರೆ ಆಯ್ತು, ಒಂಬತ್ತು ಮುಕ್ಕಾಲು ಆಯ್ತು. ಯಾವುದೋ ಒಂದು ಆಂಬ್ಯುಲೆನ್ಸ್ ಬಂತು. ಆಂಬ್ಯುಲೆನ್ಸು ನಾನು ಕೈಗೆ ಅಡ್ಡ ತೋರಿಸ್ದೆ, ನಿಲ್ಲಿಸ್ಬಿಟ್ಟ ಡ್ರೈವರ್, ಹತ್ತಿಸ್ಕೊಂಡ್ಬಿಟ್ಟ ಮುಂದೆ. ಹಿಂದೆ ನೋಡ್ತೀನಿ, ಇಡೀ ಫ್ಯಾಮಿಲಿ ಆಕ್ರಂದನ.
ಅವ್ರನ್ನ ಉಳಿಸ್ಕೊಳಕ್ಕೆ ಎಷ್ಟು ಬೇಗನೆ ಹಾಸ್ಪಿಟಲ್ ಬರುತ್ತೋ ಅಂತ. ಒಂದು ಹಂಪ್ ಬಂದ್ರೇನು ಎದುರ್ತಾರೆ, ಗಾಡಿ ಸ್ಲೋ ಆದ್ರೆ ಎದುರ್ತಾರೆ, ಎಲ್ಲ ದೇವರನ್ನು ಅವರು ಪಠಿಸ್ತಾ ಇದ್ರು. ನಾವು ಅಶೋಕ ರೋಡಲ್ಲಿ ಸೆಂಟ್ ಫಿಲೋಮಿನಾಸ್ ಚರ್ಚ್ ಹತ್ರ ಬಂದ್ರೆ ಅದು ಬಕ್ರೀದ್ ತಿಂಗಳು, ನೂರಾರು ಕುರಿ ಜನ ವ್ಯಾಪಾರ ನಡೀತಾ ಇದೆ. ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಆಗಿರ್ಬೇಕು. ನಾನು ನೋಡಿದೆ, ಮೋಸ್ಟ್ಲಿ ಇವ್ರು ಹೋಗೋದು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟರೊಳಗಡೆ ನಾನು ಫೋನ್ ಮಾಡಿದ್ದೆ, ಜೆ ಆರ್ ಹಾಸ್ಪಿಟಲ್ ಫೋನ್ ಮಾಡಿ, ನೋಡಿ ಈ ಥರ ಒಂದು ಪೇಷಂಟ್ ಬರ್ತಾ ಇದೆ, ನೀವೆಲ್ಲ ರೆಡಿ ಇರಬೇಕು, ಅವ್ರನ್ನ ಅಟೆಂಡ್ ಮಾಡಬೇಕು, ಹಿಂಗಾಗಿದೆ ಕೇಸು ಅಂತ ಹೇಳಿದ್ದೆ. ನಾನು ಇಳಿದ್ಬಿಟ್ಟು ಬಂದು ಹೇಳಿದೆ, ಅಲ್ಲಿರೋ ಒಂದು ಅಷ್ಟು ಜನ, ಒಂದು ನಾಲ್ಕೈದು ಜನ ನಿಂತಿದ್ರು, ಸ್ವಲ್ಪ ದಾರಿ ಬಿಡಿ, ಎಮರ್ಜೆನ್ಸಿ ಪೇಷಂಟ್ ಇದೆ ಅಂತ. ಅವರು ರೆಸ್ಪಾಂಡ್ ಮಾಡಿದ್ ನೋಡಿದ್ರೆ ಅವರೆಲ್ಲ ವಾಲಂಟಿಯರ್ ಆಗಿ ಇಡೀ ರಸ್ತೆ ಕ್ಲಿಯರ್ ಮಾಡ್ಬಿಟ್ರು. ವಿತಿನ್ ಸೆಕೆಂಡ್ಸ್ ಅಲ್ಲಿ ಕ್ಲಿಯರ್ ಆಯ್ತು. ನಾವು ತಗೊಂಡೋಗಿ ಜೆ ಆರ್ ಹಾಸ್ಪಿಟಲ್ಗೆ ಸೇರಿಸಿದ್ವಿ, ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯ್ತು, ಉಳಿದ್ರು, ಹೋದ್ರು. ಅಂದ್ರೆ ಆ ಪರಿಸ್ಥಿತಿ ನಾನು ಆಂಬುಲೆನ್ಸ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದೇ ಜಾಗದಲ್ಲಿ ನನಗೆ ಅದರ ಅನುಭವ ಇರಲಿಲ್ಲ. ಒಂದು ಆಂಬುಲೆನ್ಸ್ ಅಲ್ಲಿ ಇಷ್ಟೊಂದು ಯೋಚನೆಗಳು, ಆತಂಕ ಇದೆಲ್ಲ ಇರುತ್ತಲ್ಲಪ್ಪ, ಆಮೇಲೆ ಜನ ಯಾವ ತರ ರೆಸ್ಪಾನ್ಸ್ ಮಾಡ್ತಾರೆ ಅಂದ್ರೆ ಒಂದು ಮಾನವನ ಗುಣ, ಅದು ಧರ್ಮ ಮೀರಿ ಭಾಷೆ ಮೀರಿ ಅವನು ಯಾವ ತರ ಅರ್ಥ ಮಾಡ್ಕೊಂತಾನೆ ಅನ್ನೋದಕ್ಕೆ ಆ ಉದಾಹರಣೆ ನಾನು ಕೊಡ್ತಾ ಇದ್ದೇನೆ. ಹಂಗಾಗಿ ಈ ತರದ ಒಂದು ಬರವಣಿಗೆಗಳು ಇನ್ನೂ ಹೆಚ್ಚೆಚ್ಚು ಜಾಸ್ತಿ ಆಗ್ಬೇಕು. ಪತ್ರಕರ್ತರಿಗೆ ಬಹಳ ಜನಕ್ಕೆ ಇವಾಗ ನಾನೇನೆ ಬಹಳಷ್ಟು ವಿಚಾರಗಳು ಗೊತ್ತಿದ್ರೆ ಬರೆಯಕ್ಕಾಗಲ್ಲ, ಯಾಕಂದ್ರೆ ಟೈಮ್ ಇರಲ್ಲ, ಇಲ್ಲ ಇನ್ಯಾವುದೂ ಇರಲ್ಲ. ಆಮೇಲೆ ಕಾರ್ತಿಕ್ ಸ್ವಲ್ಪ ಇಂಟ್ರಾವರ್ಟ್, ಆರಾಮಾಗಿ ಕುಂತು ಯೋಚನೆ ಮಾಡ್ಕೊಂಡು ಬರೀತಾನೆ. ನಾವು ಹಂಗೆಲ್ಲ ಎಮೋಷನಲ್ ಆಗಿ ಹೊರಟೋಗ್ಬಿಡ್ತೀವಿ. ಎಮೋಷನ್ಸ್ ಇದ್ರೂ ಕಾರ್ತಿಕ್ಗೆ ಆ ಒಂದು ಡಿಸಿಪ್ಲಿನ್ ಇದೆ, ಅದನ್ನ ಬರೀಬೇಕು, ಯಾವ ತರ ಬರೀಬೇಕು ಅನ್ನೋದ್ರ ಬಗ್ಗೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಈ ತರದ ಒಂದು ಲೇಖನಗಳು, ಈ ತರ ಬರವಣಿಗೆಗಳು ಜಾಸ್ತಿ ಆಗ್ಬೇಕು. ಯಾಕಂದ್ರೆ ಕಾರ್ತಿಕ್ ಒಬ್ಬರೇ ಅಲ್ಲ, ಎಲ್ಲರೂ ಬರೀಬೇಕು, ಜರ್ನಲಿಸ್ಟ್ಗಳಂತಲ್ಲ, ಇಲ್ಲಿರೋರು ಬಂದಿರೋರು. ಯಾಕಂದ್ರೆ ನೀವೆಲ್ಲ ಇವಾಗ ಸಾಯ ಕಾರ್ತಿಕ್ನ ಸಾಹಿತ್ಯ ಬಳಗಕ್ಕೆ ಸೇರ್ಕೊಂಡಿರೋರು ನೀವು, ನೀವುಗಳು ಬರಿಬೇಕು ಎಲ್ಲರೂ. ಯಾಕಂತಂದ್ರೆ ಅವರವರ ಅನುಭವನ ಬರೆದಾಗ ಬಹಳಷ್ಟು ಮಾರ್ಗ ಬೇರೆ ಯಂಗರ್ ಜನರೇಷನ್ಸ್ಗೆ ಒಂದು ಸ್ಫೂರ್ತಿ ಆಗುತ್ತೆ. ಇನ್ನ ಪುಸ್ತಕದ ಬಗ್ಗೆ ಮಾತಾಡಕ್ಕೆ ಬಂದಿದ್ದಾರೆ, ಅವರ ಜವಾಬ್ದಾರಿ ಜಾಸ್ತಿ ಇದೆ ನನಗಿನ್ನು. ಹಂಗಾಗಿ ಆ, ನಾನು ಕಾರ್ತಿಕ್ ಮತ್ತೆ ಅಜಿತ್ ನನಗೆ ಇಬ್ಬರು ಕೊಲೀಗ್ಸ್ ಇದ್ರು. ನನಗೆ ಒಂದು ಸ್ವಲ್ಪ ನನ್ನ ಕೋಪನ ಕಡಿಮೆ ಮಾಡಿ, ನನ್ನ ಸ್ವಲ್ಪ ಯಂಗ್ ಮಾಡಿ, ಆಮೇಲೆ ನನ್ನ ಒಂದು ಸ್ವಲ್ಪ ಈ ಟೆಕ್ನಾಲಜಿ ಏನು ಟೆಕ್ ಸ್ಯಾವಿ ಆಟಿಟ್ಯೂಡ್ನ ತಗೊಂಬಂದು, ಆಮೇಲೆ ನನ್ಗೆ ನನ್ನ ಕೈಯಲ್ಲೇ ಸ್ವಲ್ಪ ಮಾತಾಡಿಸಿ, ಆಮೇಲೆ ನಂದು ಏನು ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಕೆಲವು ವಿಡಿಯೋ ಸ್ಟೋರೀಸ್ ಮಾಡಿ, ಮತ್ತೆ ನನ್ನ ಕೈಯಲ್ಲೇ ಒಂದು ಲೋಕ ವಿವೇಕ ಅಂತ ಅಂದ್ಬಿಟ್ಟು ಒಂದು ಡಿಸ್ಕಷನ್ ಮಾಡಿಸಿ, ಇದನ್ನೆಲ್ಲ ಎಷ್ಟು ಚೇಂಜ್ ಮಾಡ್ತಾ ಇದ್ರು. ನನಗೆ ಗೊತ್ತಿದ್ದಂಗೆ ನನ್ನನ್ನ ಬದಲಾಯಿಸ್ತಾ ಇದ್ರು. ಮತ್ತೆ ನನ್ನಲ್ಲಿರುವಂತ ಒಂದು ಆ, ವಿಚಾರನ ಹೊರಗಡೆ ತರಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ರು. ಹಂಗಾಗಿ ನನಗೆ ಕಳೆದ ಒಂದು ಎಂಟತ್ತು ವರ್ಷದಿಂದ ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದು. ಮತ್ತೆ ಯಂಗ್ ಚಾಪ್ಸ್ ಬಂದ್ರೆ ಆ, ಬಹಳಷ್ಟು ಜನ ಬರೋರು ಇವತ್ತು ಜರ್ನಲಿಸಮ್ ಅಲ್ಲಿ ಉಳಿಯೋದಿಲ್ಲ. ಯಾಕಂತಂದ್ರೆ ಅಷ್ಟೊಂದು ಯಾಕೆ ಕಷ್ಟ ಪಡ್ಬೇಕು, ಅದೇನೋ ಮಾಡಿದ್ರೆ ಅಷ್ಟೊಂದು ದುಡ್ಡು ಸಿಕ್ಕುತ್ತೆ, ಇನ್ನೇನೋ ಮಾಡೋಣ ಅಂತ ಅಂದ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಈ ಈ ಚಾಲೆಂಜಸ್ನ ಫೇಸ್ ಮಾಡ್ಕೊಂಡು, ಆಮೇಲೆ ನೀವು ಬಹಳ ಜನ ಗೊತ್ತಿಲ್ಲ, ಒಳ್ಳೆ ಶಾರ್ಟ್ ಫಿಲ್ಮ್ಸ್ ತೆಗಿತಾನೆ ಕಾರ್ತಿಕ್. ಅದು ಬಹಳ ಒಳ್ಳೆ ಟ್ಯಾಲೆಂಟ್ ಇದೆ ಅವನಿಗೆ. ಮೊನ್ನೆ ಒಂದು ನೋಡ್ದ, ತಗೊ ತೆಗೆದ್ಬಿಟ್ಟು ತೋರಿಸ್ದ ನನಗೆ, ನೋಡಿ ಸರ್, ಇದು ಈ ಸಬ್ಜೆಕ್ಟ್ ನಾನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿದೆ, ಬಹಳ ಚೆನ್ನಾಗಿತ್ತು. ಆ ಥರದ ಒಂದು ಮೋಸ್ಟ್ಲಿ ಅದೆಲ್ಲ ಆ, ಹವ್ಯಾಸಗಳಿದ್ದಿದ್ದಕ್ಕೆ ಅಷ್ಟೊಂದು ಚಾಲೆಂಜಸ್ನ ಫೇಸ್ ಮಾಡಕ್ ಸಾಧ್ಯ ಆಯ್ತು ಅಂತ ಅನ್ಸುತ್ತೆ. ಅಕಸ್ಮಾತ್ ಏನಾದ್ರು ಆ, ಯಾವುದೇ ಹವ- ಹವ್ಯಾಸ ಇಲ್ಲ ಅಂತಂದ್ರೆ ಡಿಪ್ರೆಷನ್ ಕೊಟ್ಟೋಗ್ಬಿಡ್ತಾರೆ ಯೋಚನೆ ಮಾಡಿ ಮಾಡಿ. ಆದ್ರೆ ಡೈವರ್ಷನ್ಸ್ ಇದ್ದಿದ್ದು ಒಳ್ಳೇದಾಯ್ತು. ಮತ್ತೆ ಆ, ಆ, ಕಾರ್ತಿಕ್ ಅವರು ತಾಯಿ ಇರ್ಬೋದು, ಕಾ- ಕಾರ್ತಿಕ್ ಮಿಸ್ಸಸ್ ಇರ್ಬೋದು, ಅವ್ನು ಮಾಡಿದ್ದಕ್ಕೆಲ್ಲ ಬಹಳಷ್ಟು ಎನ್ಕರೇಜ್ ಮಾಡಿದ್ದಾರೆ. ಅವರು ಕಾರ್ತಿಕ್ ಸಕ್ಸಸ್ಗೆ ಇವರು ಬಹಳ ದೊಡ್ಡದಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ಹೇಳಕ್ಕೆ ನಾನು ಆ, ಸಂತೋಷ ಆಗುತ್ತೆ ನನಗೆ. ಆ, ಈ ಟೈಮಲ್ಲಿ, ನವರಾತ್ರಿ ಟೈಮಲ್ಲಿ, ಪುಸ್ತಕ ಮೇಳ ನಡೆಯೋ ಟೈಮಲ್ಲಿ ಪುಸ್ತಕಗಳು ಜಾಸ್ತಿ ಆ, ಮಾರಾಟ ಆಗಲಿ. ಯಾಕಂದ್ರೆ ಬಹಳ ಜನ ಆ, ಇವತ್ತು ಪುಸ್ತಕ ಓದೋದನ್ನ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಈ ನವರಾತ್ರಿ ಟೈಮಲ್ಲಿ ಇಂಥ ಒಂದು ಪುಸ್ತಕ ಆ, ಬಿಡುಗಡೆಯಾಗಿ ಒಂದು ಲಿಟ್ರರಿ ವರ್ಲ್ಡ್ಗೆ ಒಂದು ಸಣ್ಣ ಕಾಂಟ್ರಿಬ್ಯೂಷನ್ ಕಾರ್ತಿಕ್ ಕಾರ್ತಿಕ್ ಮುಖಾಂತರ ಆಗ್ತಾ ಇರೋದ್ರಿಂದ ಇಂಡಿಯನ್ ಎಕ್ಸ್ಪ್ರೆಸ್ ಸಂಸ್ಥೆ ಪರವಾಗಿ ಮತ್ತೆ ನಾನು ಅವ್ರ ಕೊಲೀಗಾಗಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಆ, ಇನ್ನಷ್ಟು ಜನ ಆ, ಕಾರ್ತಿಕ್ ಬಹಳ ಜನಕ್ಕೆ ಸ್ಫೂರ್ತಿಯಾಗಲಿ ಅಂತ ಮಾತಾಡಿ ನನ್ನ ಮಾತುಗಳು.
ಸರ್ ಹೇಳಿದ್ನ ಒಂದೇ ಲೈನಲ್ಲಿ ಹೇಳಬೇಕು ಅಂತಂದ್ರೆ, ಆ, ಬರೀ ಬುಕ್ ವಾರ್ಮ್ಸ್ ಆಗಿರ್ಬೇಡಿ, ಸ್ವಲ್ಪ ಆರ್ಟಿಸ್ಟಿಕ್ ಆಗಿರಿ, ಕಲ್ಚರಲ್ಸ್ ಅಲ್ಲಿ ನಿಮ್ಮನ್ನ ತೊಡಗಿಸ್ಕೊಳ್ಳಿ ಆ, ಅಂತ ಹೇಳಿದ್ರು. ಸೊ ಜಸ್ಟ್ ಬಿ ಮೋರ್ ಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಆ, ಈ ಗುಡ್ ಈವ್ನಿಂಗ್ ಎವ್ರಿ. ಆ ಜಾಗಕ್ಕೆ ಜನ ಬರ್ತಾ ಇಲ್ಲ ಅಂತ. ಸೊ ನೆಕ್ಸ್ಟ್ ಇಯರ್ ನಾ ನಾವಲ್ಲ ನೀವು ದಸರಾ ಪ್ಲಾನ್ ಮಾಡಿದಾಗ ಆ ಜನ ಜನಗಳು ಇರೋ ಕಡೆ ಹಾಕಿದ್ರೆ ಅಟ್ಲೀಸ್ಟ್ ಟೈಮ್ ಪಾಸ್ ಮಾಡೋಕ್ಕಾದ್ರೂ ಒಳಗೆ ಬರ್ತಾರೆ. ಆ ಜಾಗದಿಂದ ಎಲ್ಲಿಗೆ ಶಿಫ್ಟ್ ಮಾಡ್ಬೋದು ಅಂತ ನೀವು ಮಾತಾಡಿ, ನಾನು ಸಿ ಎಮ್ಗೆ ಸಿಕ್ಕಿದಾಗ ಒಂದು ಹೇಳ್ತೀನಿ, ಅಥವಾ ಮೈಸೂರಿನ ಆಡಳಿತ ವರ್ಗಕ್ಕೆ ಒಂದು ಮಾತು ಹೇಳೋಣ. ಯಾಕಂದ್ರೆ ಎಲ್ಲರೂ ಹೇಳ್ತಾ ಇರ್ತಾರೆ, ಅಲ್ಲಿ ಆಹಾರ ಮೇಳಕ್ಕೆ ಹೋಗ್ತಾ ಇದ್ದಾರೆ, ಲೈಟ್ ನೋಡಕ್ ಬರ್ತಾ ಇದ್ದಾರೆ, ಆದ್ರೆ ನಮ್ನ ನೋಡಕ್ ಯಾರು ಬಂದಿಲ್ಲ ಮೇಡಮ್ ಅಂದ್ಬಿಟ್ಟು ಹೇಳಿದ್ರು. ಯಾಕಂದ್ರೆ hundred percent of all the publishers ನಂಗೆ ಗೊತ್ತಿರ್ತಾರೆ. ಅದರಿಂದ this is my request to the government.
ನಮ್ಗೆಲ್ರಿಗೂ ಗೊತ್ತಿರೋಂಗೆ ಈ ಜರ್ನಲಿಸ್ಟ್ಗಳು ಇವರೇ ಒಂಥರ ಬೇರೆ ಬ್ರೀಡ್ಗಳು. So we the public, we devour the articles, news, stories out of interest, plain curiosity to see what's happening. We roll our eyes when somebody falls prey to the silly scam. ಇವಾಗೆಲ್ಲ ಕಡೆ ನಡೀತಾ ಇದೆಯಲ್ಲ, ಬ್ಯಾಂಕ್ ದುಡ್ಡ ಎಲ್ಲರೂ ಒಂದೇನೋ ಸೈನ್ ಮಾಡಿ ಅಂತಾರೆ, ವಾಟ್ಸ್ಆ್ಯಪ್ ಇದನ್ನೆಲ್ಲ. ಅವಾಗ ಬರೀ ನಾವು we just roll the eyes and say, ಅಯ್ಯೋ ಹೇಗೆ ಎಷ್ಟು ಇಷ್ಟು ಪೆದ್ದತನದಾಗ ಹೇಗೆ ಮಾಡ್ಬಿಟ್ರು ಅಂತ. ಬಟ್ ಅದ್ರ ಜೊತೆಗೆ we sigh and shake our heads and we just move on. We are outraged when the innocent lives is ruined. We are shocked when there are stories of murders. ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತೀವಿ ಹೊರತು ಅದರಿಂದ ಮುಂದಕ್ಕೆ ನಾವುಗಳೇನು ಮಾಡೋದೇ ಇಲ್ಲ. Then we close the magazine, we put away the newspaper, turn off our phones, turn off the T V and go do our own lives. But people, that is the journalist, who actually report on those stories, he or she sees the event firsthand and they put the pieces together, then they narrate it in such a way that, you know, we, the commoners, should understand everything and it should catch our attention, and also we should try to do something for the society. Basically, we consume the story, but the journalist lives it. So the journalist is full of stories. Also, it is the truth of life that often it is the stranger than fiction. These things are happening in the little pockets of villages, towns, cities, streets, in houses and in fields that we cannot even believe, let alone understand. Little joys that substitute for happiness, small yearnings that become thorns of dissatisfaction, bad behavior that results in tragedy, bizarre actions by otherwise normal people. Our journalist friend Karthik has seen all of this firsthand. And out of this wealth of experiences and recollections has grown his collection of stories, Kahani, short stories, which is being released, which just got released today. Kahani is an outburst of feelings and emotions. ಅದನ್ನ ನೀವೆಲ್ಲರೂ ಖಂಡಿತ ತಗೋಬೇಕು, ಓದ್ಬೇಕು. ಒಂದು ಪುಟ್ಟ ಪುಸ್ತಕ, ಆದ್ರೆ ಅದರಲ್ಲಿ ಇಡೀ ಪ್ರಪಂಚನೇ ಅವರು ಹಿಡಿದು ಇಟ್ಟಿದ್ದಾರೆ. This is my feeling after I read it. And I think that it will be an experience too as you read it. Feelings and emotions are the Navarasas, like how we have Navaratri going on now, Navarasas course through each and every story, either singly or in twos or in threes, but in total harmony.
There is Shringara, love in all forms, including friendly love in the book. <clears throat> There is Karuna, sadness, yearning and grief. There is also lust and anger, that is Kama and Krodha. And also, it depicts food. Food also finds place too in a story that will send you scurrying into the kitchen. So ಪುಸ್ತಕ ಓದ್ತಾ ಓದ್ತಾ ಅವ್ರದ್ದು ಈ ಅಡುಗೆ ಮನೆದು ಫುಡ್ ಮೇಲೆ ಬಂದ ತಕ್ಷಣ ಏನೋ ಬಾಯಿಗೆ ಹಾಕೋಬೇಕು ಅಂತ ಅನ್ಸೆ ಅನ್ಸುತ್ತೆ for a bite to eat. Nice placement of that story, Karthik. I really like it because ನನಗೆ ಫುಡ್ ಅಂದ್ರೆ ತುಂಬಾ ಇಷ್ಟ. I am sure all of us like it. It's like a short story break in between the book because you can read this book in uh, two or three sittings. ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ, ಮತ್ತೆ ಪುಟ್ಟದಾಗಿದೆ, ಚೊಕ್ಕವಾಗಿದೆ. ಅದರಿಂದ ಒಂದು ಅಥವಾ ಎರಡು ಸಿಟ್ಟಿಂಗ್ ಅಲ್ಲಿ ಮುಗಿಸ್ಬಿಡ್ಬೋದು. There is also fear, ಭಯಾನಕ in bizarre open ended tales. ಎಷ್ಟೊಂದು ಓಪನ್ ಎಂಡೆಡ್ ಟೇಲ್ಸ್ ನ ಬಿಟ್ಟಿದ್ದಾರೆ. ಸೊ ನಾವು ನಮ್ಮ ಇಮ್ಯಾಜಿನೇಷನ್ ಇಂದ ಅದನ್ನ ನಾವು ಕ್ಲೋಸ್ ಮಾಡ್ಕೋಬೇಕು. That drift in the space of your imagination, inviting you to draw your own conclusions. There are stories of redemption as well as tales of justice denied. There is even a little thriller, thriller for amazement, that is ಅದ್ಭುತ. ಬಹಳ ಅದ್ಭುತವಾಗಿ ಮಧ್ಯ ಮಧ್ಯದಲ್ಲೂ ಬರ್ದಿದ್ದಾರೆ. And finally, something which we all want, ಹಾಸ್ಯ. Humor is also part of the book. Uh, it is a vent, pent up feelings ನೆಲ್ಲ ಆಚೆ ತರಕ್ಕೆ ಹ್ಯೂಮರ್ನ ತುಂಬಾ ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ. As if this were not enough, the settings of each story is familiar. ನಾವೆಲ್ಲರೂ ಮೈಸೂರಲ್ಲಿರ್ಲಿ, ಬಿಳಿಗಿರಿ ರಂಗನ ಬೆಟ್ಟದಲ್ಲಿರ್ಲಿ, ಚಾಮರಾಜನಗರದಲ್ಲಿರ್ಲಿ, ತುಂಬಾ ಈ ಪುಸ್ತಕ ಹತ್ರ ಬರುತ್ತೆ. ಕರ್ನಾಟಕದ ಯಾವ ಮೂಲೆಯಲ್ಲಿದ್ರೂ ಈ ಪುಸ್ತಕ ಓದ್ತಾ ಓದ್ತಾ ನಾವು ಅದರದ್ದು ಒಂದು ಪಾರ್ಟ್ ಆಗ್ಬಿಡ್ತೀವಿ. You'll find yourself right at home in these stories. In that way, these stories open your eyes to what may be happening around us, maybe even right under your nose. But no matter other things, one fact kept me reading throughout the stories. The writing is amazing. The language is simple. Language makes you keep reading it. Shashi Tharoor language ಇನ್ನು ಯೂಸ್ ಮಾಡಿಲ್ಲ. ಅದಕ್ಕೆ ನೆಕ್ಸ್ಟ್ ನೆಕ್ಸ್ಟ್ ನಾವೆಲ್ ಅಲ್ಲಿ ಅದನ್ನ ಅಳವಡಿಸ್ಕೊತಾರೆ and kept me mesmerized. I hope, okay, I am not giving away all the stories, but I just love one paragraph which I'm going to quote. It's Ananya and Aditya's romance blossomed, blossomed secretly, hidden from prying eyes and judgmental tongues. They met under the ancient banyan tree by the riverbank, where the whispers of the wind wove tales and forbidden love. Just beautiful, Karthik. You know, the way you weave the story and you bring in all kinds of emotions into it is something really different. And my favorite story is uh, Frame of Union, Reunion. To me, Kahani was a wonderful gift of basket of stories filled with different flavors, all of which left me asking for more. I'm really looking forward for the next collection, Kahani two. Anyway, I'm honored for your book, Kahani. I'm honored to be speaking on this book and introducing this book, and welcome to the book of literature. Congratulations. ಅಮ್ಮ ಪದ್ಮ ಅಮ್ಮ, ನೀವು ಹೇಳಿದ್ರಿ ನಮ್ಮ ಹಸ್ಬೆಂಡ್ ಇದ್ದಿದ್ರೆ ಆ ಸಂತೋಷ ಪಡ್ತಾ ಇದ್ರು ಅಂತ. ನೀವ್ ಅನ್ಕೋಬೇಡಿ ಎಲ್ಲೋ ಇದ್ದಾರೆ ಅಂತ. ಖಂಡಿತ ಅವ್ರು ಎಲ್ಲಿ ಅಲ್ಲಿ ಮೇಲಿಂದ ಇಲ್ಲಿ ನೋಡ್ತಾ ಇರ್ತಾರೆ, ಕಾರ್ತಿಕ್ಗೆ ಹರಸ್ತಾ ಇರ್ತಾರೆ. ಮತ್ತೆ ಇವಾಗ ತಾನೇ ನಮ್ಮ ಕರ್ನಾಟಕದ ಮಹಿಳೆಯಾದ ಭಾನು ಮುಷ್ತಾಕ್ ಅವ್ರದ್ದು ಶಾರ್ಟ್ ಸ್ಟೋರೀಸ್ಗೆ ಬುಕರ್ ಪ್ರೈಸ್ ಬಂದಿರೋದು ನಮ್ಗೆಲ್ಲ ಗೊತ್ತಿದೆ. So you never know, this could be next in the list. ಮತ್ತೆ ಈಗ ತಾನೇ ಶಿವಕುಮಾರ್ ಅವ್ರು ಹೇಳಿದಾಗೆ ಕಾರ್ತಿಕ್ ಬುಕ್ ಓದಿ ನೀವೆಲ್ಲ ಸುಮ್ಮನಾಗ್ಬಿಡ್ಬೇಡಿ, ನೀವು ಎಲ್ರು ಬರೀರಿ, ಬರ್ದಿದ್ದನ್ನ ಹಂಚ್ಕೊಳ್ಳಿ, ಹಂಚ್ಕೊಂಡಿದ್ದನ್ನ ಅವಾಗ ಡಿಸ್ಕಷನ್ಸು ಅದೆಲ್ಲನೂ it will take you to a different ways in life. ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. All the best.
Ma'am, ಇಲ್ಲಿ ನೋಡಿ ಹಾಗೆ. ಮ್ಯಾಮ್, ಇಲ್ಲಿ ನೋಡಿ, ಇಲ್ಲಿ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಜಾಸ್ತಿ ಮಾತಾಡಲ್ಲ ಸರ್, ಹೇಳಿದ್ರು ಇಂಟ್ರೋವರ್ಟ್ ಅಂತ, ಅದಕ್ಕಿಂತ ಇಂಟ್ರೋವರ್ಟ್ ನಾನು. ಪತ್ರಕರ್ತನ ಒಳಗಿನ ಕತೆಗಾರ ಏನು ಬರಿಬೋದು ಅನ್ನೋದನ್ನ ಪುಸ್ತಕಗಳು ಬರ್ದಿದ್ದೀನಿ. ಸೊ ದಯವಿಟ್ಟು ನೀವು ಓದಿ ಅದ್ರ ಮುಖಾಂತರ ಕಮ್ಯುನಿಕೇಟ್ ಮಾಡೋಣ ಅಂತ ಕೇಳ್ಕೊತೀನಿ. ಯಾವ ಘಟನೆಗಳನ್ನ ನಾನು ಒಬ್ಬ ಪತ್ರಕರ್ತನಾಗಿ ಬರೆದು ಕತೆಗಾರನಾಗಿ ಹೇಗೆ ಬರಿಬೋದು ಅಂತ ನಾನು ಬರೆಯೋ ಪ್ರಯತ್ನ ಮಾಡಿದ್ದೀನಿ. ಅದು ಯಾವ ರೀತಿ ರೀಚ್ ಆಗುತ್ತೆ ಅಂತ ನೀವು ಹೇಳಬೇಕು ಅನ್ನೋದನ್ನ ಬಯಸ್ತೀನಿ ಸರ್. ಬೆಂಬಲಿಸಿ. Thank you.